ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಗುರುವಾರ ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಂಜೆ ಆಗಿದೆ. ಇವಾಗ ಪೂಜಾ ರೂಮ್ದೆಲ್ಲ ಕ್ಲೀನಿಂಗ್ ಕೆಲಸನ, ಗೋಡೆ ಟೈಲ್ಸ್ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಲಕ್ಷ್ಮಿ ಸದಾಕಾಲ ಮನೇಲಿ ಇರಬೇಕು ಅಂದರೆ ಇದೊಂದಷ್ಟು ವಿಷಯಗಳನ್ನ, ಇದೊಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಯಾವಾಗ್ಲೂ ಸದಾಕಾಲ ನಮ್ಮ ಮನೇಲಿ ಲಕ್ಷ್ಮಿ ತಾಂಡವಾಡ್ತಾಳೆ. ಸೊ ಹಾಗಾಗಿ ಒಂದೊಂದೇ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನಾನಿವತ್ತು ದೇವ್ರ ಮನೆದೆಲ್ಲ ಗೋಡೆ ಎಲ್ಲ ಟೈಲ್ಸ್ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಪೂಜೆ ಪಾತ್ರೆ ತೊಳಿತಾ ಇದ್ದೀನಿ. ಸಬೀನಾ ಮತ್ತು ಕೋಲ್ಗೇಟ್ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬಾಕ್ಸಲ್ಲಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬೆಳ್ಳಿದಾಗಿರಲಿ ಇಲ್ಲ ಹಿತ್ತಾಳೆ ಪಾತ್ರೆ ಆಗಿರಲಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಕೆಲವೊಮ್ಮೆ ನಾನು ವೈಟ್ ಬಟ್ಟೆನ ಯೂಸ್ ಮಾಡಿ ಬೆಳ್ಳಿ ಪಾತ್ರೆನ ತೊಳಿತೀನಿ, ನಾರೆಲ್ಲ ಏನೂ ಯೂಸ್ ಮಾಡೋದಿಲ್ಲ ಬೆಳ್ಳಿ ಪಾತ್ರೆಗೆ. ಇವತ್ತು ಕೈಯಲ್ಲೇ ಹಾಗೆ ತೊಳ್ಕೊಂಡೆ, ನೀಟಾಗಿ ಚೆನ್ನಾಗಿ ಕ್ಲೀನ್ ಆಯಿತು. ಈಗ ಹಿತ್ತಾಳೆ ಪಾತ್ರೆಗೆ ಸ್ವಲ್ಪ ಹುಣಸೆಹಣ್ಣು ಹಚ್ಚಿಟ್ಟಿದ್ದೆ. ಈಗ ಇದ್ರದ್ದು ತೆಂಗಿನಕಾಯಿ ನಾರು ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಈ ನಾರಲ್ಲಿ ಹಾಕಿ ಉಜ್ಕೊಂಡ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಚೆನ್ನಾಗಿ ಪಳಪಳ ಅಂತ ಹೊಳೆಯೋ ಥರ ಆಗುತ್ತೆ. ಸಬೀನಾ ಮತ್ತು ಕೋಲ್ಗೇಟ್ ಪೌಡರು ಬೆಳ್ಳಿ ಪಾತ್ರೆ ಆಗಿರಲಿ ಹಿತ್ತಾಳೆ ಪಾತ್ರೆ ಆಗಿರಲಿ ಪೂಜೆ ಸಾಮಾನು ತೊಳೆಯೋದಕ್ಕೆ ಬೆಸ್ಟು ಟಿಪ್ಪು. ತುಂಬ ಚೆನ್ನಾಗಿರಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವಾಗ್ಲೂ ಕ್ಲೀನ್ ಮಾಡ್ಕೊಳ್ತಾ ಇರೋದ್ರಿಂದ ಅಷ್ಟೊಂದೇನು ನಮ್ಮ ಮನೇಲಿ ಗಲೀಜಂತ ಆಗಿರಲ್ಲ. ಸೊ ನೀಟಾಗಿ ಕ್ಲೀನ್ ಆಗುತ್ತೆ. ದೇವ್ರ ಮನೆಯೆಲ್ಲ ಒರೆಸಿದ್ದಾಯಿತು ಮತ್ತು ಪೂಜೆ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ತೊಳೆದ ತಕ್ಷಣವೇ ನಾನು ನೀಟಾಗಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ಒರೆಸ್ಕೊಂಡ್ಬಿಡ್ತೀನಿ. ನೀಟಾಗಿ ಈ ಥರ ಒರೆಸ್ಕೊಳ್ಳೋದ್ರಿಂದ ತುಂಬ ದಿನ ಆದ್ರೂ ಸೊ ಏನು ಕಪ್ಪು ಕಪ್ಪು ಥರ ಕಲೆ ಥರ ಏನೂ ಅನಿಸೋದಿಲ್ಲ. ಸೊ ಹಾಗಾಗಿ ಒಂದು 5 ನಿಮಿಷ ಫ್ರೀ ಮಾಡಿಕೊಂಡು ಎಲ್ಲ ಪೂಜೆ ಪಾತ್ರೆ ಬೆಳ್ಳಿದಾಗಿರಲಿ, ಹಿತ್ತಾಳೆ, ತಾಮ್ರ ಯಾವುದೇ ಯೂಸ್ ಮಾಡೋದಾಗಿದ್ರು ಅಷ್ಟೇ ತೊಳೆದ ತಕ್ಷಣವೇ ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಬಿಟ್ರೆ ನಮಗೆ ನೋಡೋದಕ್ಕೂ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿರತ್ತೆ. ಅದರಲ್ಲೂ ಬೆಳ್ಳಿ ಐಟಮ್ಸ್ಗಳು ತೊಳೆದ ತಕ್ಷಣವೇ ಸ್ವಲ್ಪ ನೀಟಾಗಿ ಒರೆಸಿಟ್ರೆ ಎಷ್ಟು ದಿನ ಆಮೇಲೆ ತೆಗೆದ್ರೂ ಅದು ಕಪ್ಪಾಗೋದಿಲ್ಲ. ನಾವು ಇದನ್ನು ತೊಳಿದಲೇ ಯೂಸ್ ಮಾಡಿ ಇಲ್ಲ ಒರೆಸ್ಕೊಳ್ದಲೇ ಹಾಗೇ ಇಟ್ಟರೆ ಅದು ಕಪ್ಪು ಕಪ್ಪಗಾಗಿ ಕಲೆಗಳಾಗಿ ಸ್ವಲ್ಪ ಬೇಗನೆ ಕಪ್ಪಗೆ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಗುರುವಾರನೇ ಏನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಶುಕ್ರವಾರ, ಸೊ ಶುಕ್ರವಾರ ಬಂದಿರೋದ್ರಿಂದ ಕಳಸ ತೆಗಿಯೋಂಗಿಲ್ಲ, ನಾಳೆ ತೆಗೆದು ತೊಳ್ಕೊಳ್ಳೋದಕ್ಕೆ. ಮತ್ತು ಶನಿವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಸೊ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತ. ಯಾವಾಗ್ಲೂ ಅಷ್ಟೇ ಪೂಜೆ ಸಾಮಾನು ತೊಳೆದಿದ್ದಾದಮೇಲೆ ನಾನು ಕುಂಕುಮದಕ್ಕೆ ದೇವ್ರಿಗೆ ಹಚ್ಚೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿರ್ತೀನಲ್ವ, ಅದನ್ನು ಹೊಸ ಕುಂಕುಮನ ಸುರಿದು ಅದನ್ನು ಬುಟ್ಟಿನೆಲ್ಲ ತೊಳೆದು ಇದು ಕುಂಕುಮದ ಭರಣಿ ತೊಳೆದು ಬೇರೆ ಕುಂಕುಮ ಹಾಕಿ ಇಟ್ಕೊಳ್ತೀನಿ. ಸೊ ಇದು ಯಾವಾಗ್ಲೂ ರೂಢಿ ಇರೋವಂಥದ್ದು. ಲಕ್ಷ್ಮಿಯ ಸಂಕೇತವಾಗಿ ನಾವು ಕಳಸನ ಇಡೋದ್ರಿಂದ ನಾನು ಅಕ್ಕಿ ಮೇಲೆ ಇಟ್ಕೊಳ್ತೀನಿ. ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಚೊಂಬಿಟ್ಟು ಅದ್ರ ಮೇಲ್ಗಡೆ ನಾನು ತೆಂಗಿನಕಾಯಿ ಇಟ್ಟು, ಕೆಲವರು ತೆಂಗಿನಕಾಯಿ ಕಳಸ ಇಡ್ತಾರೆ, ಇನ್ನು ಕೆಲವರು ಎಲೆ ಕಳಸ ಅಂತ ಹೇಳ್ತಾರೆ. ಅದು ಅವ್ರವ್ರ ಮನೆ ಪದ್ಧತಿಗೆ ಬಿಟ್ಟಿದ್ದು. ಸೊ ಹಾಗಾಗಿ ನಾನು ನಮ್ಮನೇಲಿ ತೆಂಗಿನಕಾಯಿ ಕಳಸ ಇಡ್ತೀವಿ. ಈ ಕಳಸದೊಳಗಡೆ ಅರಿಶಿನ ಕುಂಕುಮ ಮತ್ತು ಒಂದು 5 ರೂಪಾಯಿ ಕಾಯಿನು. ಸೊ ಇದು ನನಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದು 5 ರೂಪಾಯಿ ಕಾಯಿನು. ಸೊ ಹಾಗಾಗಿ ಅದನ್ನು ನನಗೆ ಹಾಸನಾಂಬ ದೇವಸ್ಥಾನಕ್ಕೆ ಹೋದಾಗ ಒಂದು ಸತಿ ಕುಂಕುಮ ತಗೊಳ್ಳೋ ಟೈಮಲ್ಲಿ ನನ್ನ ಕೈಗೆ ಅದು 5 ರೂಪಾಯಿ ಕಾಯಿನೇ ಬಂದಿತ್ತು. ಸೊ ಹಾಗಾಗಿ ನಾನು ಅದನ್ನು ಕಳಸದೊಳಗಡೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಸೊ ಅದು ತುಂಬ ದಿನಗಳಿಂದನೂ ಇಟ್ಕೊಂಡಿದ್ದೀನಿ. ಆಮೇಲೆ ಸೇರು ಅಂತ ಬರುತ್ತೆ. ಸೊ ಇದನ್ನು ಬೆಳ್ಳಿದ್ರಲ್ಲೇ ಮಾಡಿಸಿದ್ದೀನಿ. ಸೊ ಹಾಗಾಗಿ ಅದರೊಳಗಡೆನೆ ಅಕ್ಕಿ ತುಂಬಿ ಅದ್ರ ಮೇಲೆ ಒಂದು ಬೆಳ್ಳಿ ಕಾಯಿನಿಟ್ಟು ಅದ್ರ ಮೇಲೆ ಒಂದು ಪುಟ್ಟು ಲಕ್ಷ್ಮಿನ ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ಸೊ ನಮ್ಮ ಮನೇಲಿ ನಾನು ಈ ಥರ ಇಟ್ಕೊಳ್ಳೋದು. ಆಮೇಲೆ ಶಿವನ ದೇವರು, ಸೊ ಈಗ ಬೀರ್ಲಿಂಗೇಶ್ವರ, ಭೈರವೇಶ್ವರ, ಈ ಥರ ಶಿವಲಿಂಗದ ದೇವರು ಯಾರ್ಯಾರು ಇರುತ್ತೋ ಅವ್ರ ಮನೇಲಿ ರುದ್ರಾಕ್ಷಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಂತೆ. ಸೊ ಹಾಗಾಗಿ ನಾನಿದೊಂದು ಬೆಳ್ಳಿ ಇದ್ರದ್ದು ಕುಂಕುಮದ ಭರಣಿ ಬರುತ್ತಲ್ಲ, ಅದರೊಳಗೆ ರುದ್ರಾಕ್ಷಿ ಮತ್ತು ರಾಯರ ಅಕ್ಷತೆ ಎರಡನ್ನೂ ಇಟ್ಟು ಪೂಜೆ ಮಾಡ್ತೀನಿ ಮನೆಯಲ್ಲಿ, ತುಂಬ ಒಳ್ಳೆಯದಾಗತ್ತೆ. ದೇವ್ರ ಫೋಟೋಗೆ ನಾನು ಅರಿಶಿನ ಕುಂಕುಮನ ಇಡೋದಕ್ಕೆ ಮುಂಚೆ ಗಂಧನ ಇಟ್ಕೊಳ್ತೀನಿ. ಗಂಧನ ರೋಸ್ ವಾಟರಿಂದ ಕಲಸಿ ನಾನು ಗಂಧನ ಇಟ್ಟು ಅದ್ರ ಮೇಲೆ ಕುಂಕುಮನ ಇಡ್ತೀನಿ. ಸೊ ತುಂಬಾ ಒಂಥರ ಸುವಾಸನೆ ಭರಿತವಾಗಿರುತ್ತೆ, ದೇವರಿಗೆ ಇಡೋದಕ್ಕೂ ಖುಷಿ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ. ಗಂಧ ಸ್ಮೆಲ್ಲು ಒಂಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ರೋಸ್ ವಾಟರಿಂದ ಕಲಸ್ಕೊಂಡಿರ್ತೀನಿ. ಆಮೇಲೆ ತುಂಬ ದಿನ ಆದ್ರೂ ಅದು ಕಲರ್ ಏನೂ ಚೇಂಜ್ ಆಗೋದಿಲ್ಲ. ಈಗ ಅಕಸ್ಮಾತ್ ನೀರಲ್ಲಿಟ್ಟರೆ ಒಂದೊಂದು ಸತಿ ಅದು ಕಪ್ಪಗಾಗಿರುತ್ತಲ್ವ, ಆ ಥರ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಸೊ ಇದನ್ನು ರೋಸ್ ವಾಟರಿಂದ ಕಲಿಸ್ಕೊಳ್ತೀನಿ. ಹಿತ್ತಾಳೆದು ಈ ಕರ್ಪೂರ ಬೆಳಗೋದಕ್ಕೆ ನಾನು ಅದಕ್ಕೆ ಡೈರೆಕ್ಟಾಗಿ ಕರ್ಪೂರ ಹಾಕಿದ್ರೆ ಕಪ್ಪು ಮಸಿ ಆಗುತ್ತೆ ಅಂತ ಒಂದು ಮಣ್ಣಿನ ದೀಪನ ಇಟ್ಕೊಂಡಿದ್ದೀನಿ ಅದರೊಳಗಡೆ. ಸೊ ಹಾಗಾಗಿ ಆ ಮಣ್ಣಿನ ದೀಪದೊಳಗಡೆ ಕರ್ಪೂರ ಇಟ್ಟು ಆಮೇಲೆ ಬೆಳಗ್ತೀನಿ. ಸೊ ಹಾಗಾಗಿ ಅದು ಜಾಸ್ತಿ ಕಪ್ಪಾಗೋದಿಲ್ಲ, ಉಜ್ಜೋದಕ್ಕೂ ನಮಗೆ ಈಸಿ ಆಗುತ್ತೆ. ಹಾಗಾಗಿ ನಾನು ಮೊದಲೇ ಹೇಳ್ದಂಗೆ ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಇವತ್ತು ಪೂಜಾ ರೂಮ್ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾವು ದೇವ್ರ ಮನೆ ಬಾಗಿಲಾಗಿರಲಿ ಇಲ್ಲ ಹೊರ್ಗಡೆ ನಮ್ಮ ಹೊಸ್ಲಾಗಿರ್ಬೋದು, ಮೇನ್ ಡೋರ್ದಾಗಿರ್ಬೋದು, ಯಾವಾಗಲೂ ಅಷ್ಟೇ ನಾವು ಅರಿಶಿನ ಕುಂಕುಮ ಇಡುವಾಗ ಒಳಗಡೆಯಿಂದ ಇಡಬಾರ್ದು. ಮನೆಯ ಹೊರ್ಗಡೆ ಆಗಿರ್ಬೋದು, ದೇವ್ರ ಮನೆ ಒಳಗಡೆ ಆಗಿರ್ಬೋದು, ಹೊರ್ಗಡೆಯಿಂದ ಕೂತ್ಕೊಂಡು ಇಡಬೇಕಾಗತ್ತೆ. ಸೊ ಹಾಗಾಗಿ ಫೈನಲಿ ಎಲ್ಲ ರೆಡಿ ಮಾಡಿದ್ದಾಯಿತು.
ಈ ಥರ ಇದೆ. ನಾನು ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಮತ್ತು ಶಿವಂದು ಒಂದು ಐಡಲ್ನ ಇಟ್ಕೊಂಡಿದ್ದೀನಿ. ಮತ್ತು ಲಕ್ಷ್ಮೀ ಗಣೇಶ, ಸರಸ್ವತಿ ವಿಗ್ರಹ, ರಾಯರ್ದು ಬೇರೆ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಇದು ಲಕ್ಷ್ಮೀ ಕಳಸ, ಇದು ಸೇರ್ ಮೇಲೆ ಲಕ್ಷ್ಮಿನ ಕೂರಿಸಿರೋ ಅಂಥದ್ದು. ಸೊ ಇದನ್ನು ಒಂದು ಕಡೆ ಇಟ್ಟಿದ್ದೀನಿ. ಅರಿಶಿನ, ಕುಂಕುಮ, 2 ದೀಪ. ತುಂಬ ಹೆವಿಯಾಗಿ ಇಟ್ಕೊಂಡಿಲ್ಲ, ಸಿಂಪಲಾಗಿರಲಿ ಅಂತ. ಸೊ ಈಗ ನಾನು ಈ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಕಳಸ, ತೆಂಗಿನಕಾಯಿ ಎಲೆ ಎಲ್ಲ ಇಟ್ಟಾದಮೇಲೆ ಸೊ ಅದಕ್ಕೆ ರೆಡಿ ಮಾಡೋದು. ಸೊ ಬೆಳಿಗ್ಗೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಂಗೆ ಈಸಿ ಆಗತ್ತೆ ಅಂತ ಇವತ್ತು ಕ್ಲೀನ್ ಮಾಡಿ ಬರೀ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ.
Good morning. So ಈಗ ನಿನ್ನೆ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಸ್ನಾನ ಎಲ್ಲ ಮುಗೀತು, ಸ್ನಾನ ಮುಗಿಸಿ ರೆಡಿಯಾಗಿ ಬಂದಿದ್ದೀನಿ. ಫಸ್ಟ್ ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ. ಆ್ಯಕ್ಚುಲಿ ಎಲ್ಲ ರೆಡಿ ಮಾಡಿಟ್ಟು ಮಲ್ಕೊಂಡಿದ್ದೆ. ಇವಾಗ ಹೂವು ಹಾಕಿ ಒಂದು ಸ್ವಲ್ಪ ಇದನ್ನು ಹಾಕೋಣ ಅಂತ ಗೆಜ್ಜೆ ವಸ್ತ್ರ ಹಾಕೋದಿದೆ. ಪ್ಲಾಸ್ಟಿಕ್ ಹೂವು ಹಾಕಿದ್ದೀರಾ, ಪ್ಲಾಸ್ಟಿಕ್ ಹೂವು ಹಾಕಿದ್ದೀರಾ, ತೆಗೀರಿ ಅದನ್ನು ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಆ್ಯಕ್ಚುಲಿ ಅದು ಪ್ಲಾಸ್ಟಿಕ್ ಹೂವು ಅಲ್ಲ, ಬಟ್ಟೆದು ಕ್ಲಾತಿಂದ ಮಾಡಿಸಿರೋ ಅಂಥದ್ದು. ಸೊ ಆ ಹೂವನ್ನ ನಾನು ಇಲ್ಲೇ ಒಬ್ಬರು ಮಾಡಿಕೊಡ್ತಾರೆ, ಅವ್ರ ಹತ್ರ ಹೇಳಿ ನಾನು ಮಾಡಿಸಿದ್ದು. ಅದು ಪ್ಲಾಸ್ಟಿಕ್ ಹೂವು ಪ್ಲಾಸ್ಟಿಕ್ ಹೂವು ಅಂತ ನಾನು ಎಷ್ಟೊಂದು ಸತಿ ಕಮೆಂಟ್ ಮಾಡಿದ್ರೂ ಮತ್ತೆ ಮತ್ತೆ ಕೇಳ್ತಾನೆ ಇದ್ರಿ. ಸೊ ಅದನ್ನು ತೆಗೆದುಬಿಟ್ಟಿದ್ದೀನಿ. ಈಗ ಗೆಜ್ಜೆ ವಸ್ತ್ರ ತೊಗೊಂಡು ಬಂದಿದ್ದೀನಿ, ಇದನ್ನು ಹಾಕಿ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡರ್ಗೂ ನೋಡಿ. ತುಂಬ ಟಿಪ್ಸ್ಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಲಕ್ಷ್ಮಿ ಸದಾಕಾಲ ನಮ್ಮ ಮನೇಲೇ ಇರಬೇಕು ಅಂದರೆ ಈ ಥರದ್ದೆಲ್ಲ ಒಂದಷ್ಟು ಫಾಲೋ ಮಾಡ್ತಾಯಿದ್ರೆ ನಾವು ನಮ್ಮೊಳಗೇನೆ ಚೇಂಜಸ್ನ ಕಾಣ್ಬೋದು, ಅದು 100%. ಸೊ ಅದಕ್ಕೋಸ್ಕರ.
ಮನೆಯಲ್ಲಿ ಯಾವುದೇ ರೀತಿಯ ಗಲಾಟೆ ಗೊಂದಲಗಳಿಲ್ದಂಗೆ ಶಾಂತವಾಗಿರಬೇಕು ಅಂದರೆ ಒಂದು ಗಾಜಿನ ಲೋಟದಲ್ಲಿ ಒಂದು 2 ತುಳಸಿ ದಳನ ಹಾಕಿ ದೇವ್ರ ಮನೇಲಿ ಇಡೋದ್ರಿಂದ ತುಂಬಾ ಶಾಂತವಾಗಿರುತ್ತೆ, ನೆಮ್ಮದಿಯಾಗಿರ್ಬೋದು, ಪ್ರಶಾಂತವಾಗಿರುತ್ತೆ ಮನೆ. ಸೊ ಹಾಗಾಗಿ ಇದೊಂದು ಟಿಪ್ನ ಫಾಲೋ ಮಾಡಿ. ಸೊ ಗಾಜಿನ ಲೋಟ ಇಲ್ಲ ಅಂದರೆ ಸ್ಟೀಲ್ ಲೋಟ ಯೂಸ್ ಮಾಡ್ಬೋದು, ಆದರೆ ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬೇಡಿ. ನೆಕ್ಸ್ಟ್ ಇವಾಗ ನಾನಿಲ್ಲಿ ಎಲ್ಲ ಫೋಟೋಗಳಿಗೂ ಗೆಜ್ಜೆ ವಸ್ತ್ರನ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಪ್ರತಿ ಸತಿ ಪೂಜೆ ಸಾಮಾನೆಲ್ಲ ತೊಳೆದಿದ್ದಾದಮೇಲೆ ಗೆಜ್ಜೆ ವಸ್ತ್ರನ ಎಲ್ಲ ಫೋಟೋಗಳಿಗೂ ಇಡ್ತೀನಿ. ಅದು ಹೆಣ್ಣು ದೇವರಾಗಿರಲಿ ಗಂಡು ದೇವರಾಗಿರಲಿ ಇಟ್ಟರೆ ತುಂಬಾ ಒಳ್ಳೆಯದು. ನನ್ನ ಲಕ್ಷ್ಮೀ ಮುಖವಾಡದ ಬಗ್ಗೆ ತುಂಬ ಜನ ಕೇಳ್ತಾನೆ ಇರ್ತೀರ. ನಾನಿದು ಬೆಂಗಳೂರಲ್ಲಿ ತೊಗೊಂಡಿದ್ದು, ಗಾಂಧಿ ಬಜಾರಲ್ಲಿ. ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿದೆ. ಇದು ಕಿವಿಗೆ ಮಾತ್ರ ಹೋಲ್ ಮಾಡಿಸಿದ್ದೀನಿ ನಾನು. ಸೊ ನನಗೆ ಮೂಗಿಗೆ ಮಾಡಿಸೋದಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಸ್ಟೋನ್ ಸ್ಟಿಕ್ಕರ್ನ ಇಡ್ತಾಯಿದ್ದೀನಿ ಆ ಕಡೆ ಈ ಕಡೆ ಅಲಂಕಾರಕ್ಕೆ. ನನ್ನ ಲಕ್ಷ್ಮಿ ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿದ್ದರೆ ಮನೇಲಿ ನಾವು ಕೂಡ ಎಲ್ಲರೂ ಚೆನ್ನಾಗಿರ್ತೀವಲ್ವ. ಸೊ ಹಾಗಾಗಿ ಮತ್ತು ಕಳಸಕ್ಕೆ ನಾವು ಯಾವಾಗಲೂ ಯೂಶ್ವಲಿಗೆ 5 ಎಲೆನ ಇಡ್ತೀವಿ. ಆದರೆ ನಿಮಗೆ ಗೊತ್ತಾ, 5 ಎಲೆ ಎಲ್ಲ 6 ಎಲೆನ ಇಡಬೇಕಂತೆ. ಆ್ಯಕ್ಚುಲಿ 6 ಅಷ್ಟ ಅಂದರೆ ಲಕ್ಷ್ಮಿ. ಸೊ 6 ಅಂದರೆ ಲಕ್ಷ್ಮಿ ಅಲ್ವಾ. ನಾವು ಲಕ್ಷ್ಮಿ ಸಂಕೇತವಾಗಿ ಕಳಸನ ಇಡೋದ್ರಿಂದ 6 ಎಲೆನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಲಕ್ಷ್ಮಿ ಮನೆ. ಕೆಲವರಂತೂ ತುಂಬ ವಿಷಯಗಳನ್ನ ಶೇರ್ ಮಾಡೋದಿಲ್ಲ, ಏನಾದರೂ ಒಳ್ಳೇದಾಗ್ತಾ ಇದೆ ಅನ್ನೋ ವಿಷಯನ ಯಾರೂ ಹೇಳೋದಿಲ್ಲ. ಬಟ್ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಒಳ್ಳೆ ಮನಸ್ಸಿರೋರಿಗೆ ಒಳ್ಳೇದಾಗಲಿ ಅನ್ನೋದಷ್ಟೇ ನನ್ನ ಭಾವನೆ. ಸೊ ಹಾಗಾಗಿ ಕೆಲವರು 5 ಎಲೆ 3 ಎಲೆ ಇಡಿ ಅಂತ ಹೇಳ್ತಾರೆ. ಆದರೆ 6 ಎಲೆನ ವೀಳ್ಯದೆಲೆನ ಕಳಸಕ್ಕಿಟ್ಟು ನೋಡಿ ನಿಮ್ಮ ಲೈಫಲ್ಲಿ ಆಗೋವಂಥ ಚೇಂಜಸ್ನ. ಸೊ ಲಕ್ಷ್ಮಿಯ ಸಂಕೇತವಾಗಿರುವ ಕಳಸನ 6 ಎಲೆ ಇಟ್ಟು ಪೂಜೆ ಮಾಡಿ ನೋಡಿ. ಇನ್ನೊಂದು, ತೆಂಗಿನಕಾಯಿಗೆ ನಾವು ಕಾಯಿಗೆ ಅರಿಶಿನ ಕುಂಕುಮ ಇಡ್ತೀವಲ್ವ, ಮೇಲ್ಗಡೆ ಜುಟ್ಟುಗೂ ನಾವು ಅರಿಶಿನ ಕುಂಕುಮ ಇಡಬೇಕಂತೆ ನನಗೊಬ್ರು ಪುರೋಹಿತರು ಹೇಳಿದರು. ಸೊ ಹಾಗಾಗಿ ನಾನು ಇಲ್ಲಿ ಮೇಲ್ಗಡೆ ಜುಟ್ಟಿಗೆ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ನಾನು ಇದನ್ನು ಮುಖವಾಡನ ಇಡ್ತಾ ಇದ್ದೀನಿ. ನಮ್ಮನೆ ಲಕ್ಷ್ಮಿ ಮುಖವಾಡನ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಇದು ಬಂದು ಮೆಟಲ್ದು, ನಾನು ಇದು ಬೆಳ್ಳಿದಲ್ಲ, ಮೆಟಲ್ದು. ಇದು ನಾನು ಇದರಲ್ಲಿ ಬೆಂಗಳೂರಲ್ಲಿ ತಗೊಂಡಿದ್ದು. ಬಳೆ ಏನಕ್ಕೆ ಇಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಬಳೆ ಮತ್ತು ತೆಂಗಿನಕಾಯಿಗೆ ಲಕ್ಷ್ಮಿ ಮುಖವಾಡದ ಮೇಲ್ಗಡೆ ಕಿರೀಟ ಮತ್ತು ತೆಂಗಿನಕಾಯಿಗೆ ಎರಡಕ್ಕೂ ಸೇರಿಸಿ ನಾನು ಬಳೆನ ಇಡೋದ್ರಿಂದ ಲಕ್ಷ್ಮಿ ಮುಖವಾಡ ಮುಂದೆ ಮುಗ್ಗರ್ಸೋ ಥರ ಇಲ್ಲ ಆಗೋದಿಲ್ಲ. ಸೊ ಹಿಂದೆ ದಾರ ಕಟ್ಟಿರ್ತೀನಿ, ಆದ್ರೂ ಸ್ವಲ್ಪ ಒಂದೊಂದ್ಸತಿ ಮುಂದೆ ಬಂದಂಗಾಗಿರುತ್ತಲ್ವ. ಸೊ ಈ ಥರ ಬಳೆ ಹಾಕೋದ್ರಿಂದ ಅದು ಸ್ಟಿಫ್ ಆಗಿರುತ್ತೆ ಅಂತ. ಹಾಗಾಗಿ ಅದನ್ನು ಇಡ್ತೀನಿ. ಆಮೇಲೆ ನಾವು ಮಾರ್ಕೆಟಿಂದ ಹೂವು ಎಲ್ಲ ತರ್ತೀವಲ್ವ, ತಂದಾಗ ಸ್ವಲ್ಪನಾದರೂ ನೀರನ್ನು ಪ್ರೋಕ್ಷಣೆ ಮಾಡಿ ಆಮೇಲೆ ನಾವು ದೇವ್ರ ತಲೆ ಮೇಲೆ ಇಡಬೇಕಾಗತ್ತೆ. ಯಾಕೆ ಅಂದರೆ ಅವರು ಏನೇನೆಲ್ಲ ನಾನ್ ವೆಜ್ ಎಲ್ಲ ತಿಂದಿರ್ತಾರೆ, ಅಕಸ್ಮಾತ್ ಡೇಟ್ ಆಗಿರೋರು ಹೂವು ಕಟ್ಟಿರ್ತಾರೆ, ಅವ್ರಿಗೇನೋ ಸೂತಕ ಇರುತ್ತೆ. ಸೊ ನಾವು ಹಾಗೇನೇ ಡೈರೆಕ್ಟಾಗಿ ಇಟ್ಬಿಟ್ರೆ ಅದು ನಮಗೆ ಶಾಪ ಅಂತೆ. ಸೊ ಹಾಗಾಗಿ ನಾನು ಸ್ವಲ್ಪ ಆದರೂ ನೀರನ್ನ ಹಾಕ್ಕೊಂಡು ಯೂಸ್ ಮಾಡಿ. ಇವತ್ತು ಮಾರ್ಕೆಟಿಗೆ ಹೋಗಿದಾಗ ನನಗೆ ಕಣಗಲೆ ಹೂವು ಸಿಕ್ತು ಕಳಸಕ್ಕಿಡೋದಕ್ಕೆ. ಅದಂತೂ ಸಿಕ್ಕಾಪಟ್ಟೆ ಫ್ರೆಶ್ ಆಗಿತ್ತು, ಚೆನ್ನಾಗಿ ಖುಷಿ ಅನ್ನಿಸ್ತು. ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ನನ್ಗೆ ಏನು ನಿಮ್ಗೆ ಇಷ್ಟ ಅಂತ ಕೇಳಿದ್ರೆ ದೇವ್ರ ಮನೇನ ರೆಡಿ ಮಾಡಿ ಪೂಜೆ ಮಾಡಿ ಇದಾದಮೇಲೆ ದೇವ್ರು ನೋಡೋದೇ ಒಂದು ಸಖತ್ ಖುಷಿ ಆಗುತ್ತೆ ನಮ್ಮ ಮನೇಲಿ. ಹಾಗಾಗಿ ನಾನು ಖುಷಿಯಿಂದ ಪೂಜೆ ಮಾಡ್ತೀನಿ. ಅದೆಷ್ಟೊತ್ತು ಟೈಮ್ ಆದ್ರೂ ನೀಟಾಗಿ ಅಲಂಕಾರ. ಆಮೇಲೆ ಹೂವು ಅಂತಿದ್ರೆ ನನಗೆ ಹೂವು ತುಂಬ ಜಾಸ್ತಿ ಇದ್ದರೆ ನೀಟಾಗೆಲ್ಲ ಅಲಂಕಾರ ಮಾಡೋದು ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ನನ್ನ ಮಗ ಕೇಳ್ತಾ ಇದ್ದ, ಇನ್ನೂ ಮುಗ್ದಿಲ್ವಾ ನಿಮ್ಮದು, ಮಾಡ್ತಾನೇ ಇದ್ದೀರಾ ಅಂತ. ನಂಗೆ ನೀಟಾಗಿ ಎಲ್ಲ ಆಗೋ ತನಕ ಒಂಥರ ಸಖತ್ತು ಖುಷಿಯಾಗಿ ಮಾಡ್ತಾ ಇರ್ತೀನಿ. ಆಮೇಲೆ ಎಲ್ಲ ನಮ್ಮ ಹತ್ರ ಈ ಥರ ಐಡಲ್ಗಳು ಬೆಳ್ಳಿದಾಗಿರಲಿ ಹಿತ್ತಾಳೆದಾಗಿರಲಿ ಇರುತ್ತಲ್ವ, ತಲೆ ಮೇಲೆ ಹೂವು ಇಡೋಕ್ಕಾಗಲ್ಲ, ಬೀಳ್ತಾ ಇರುತ್ತೆ ಅಂದಾಗ ಎರಡೂ ಸೈಡು ಟ್ರಾನ್ಸ್ಪರೆಂಟ್ದು ಟೇಪ್ನ ಅಂಟಿಸಿದ್ದೀನಿ. ಅದಕ್ಕೆ ಹಿಂದೆಗಡೆ ಒಂದು ಪೆನ್ ಕ್ಯಾಪ್ನ ಅಂಟಿಸಿದ್ದೀನಿ, ನೀವು ನೋಡ್ಬೋದು. ಅದ್ರ ಮೇಲ್ಗಡೆ ರಾಯರ ವಿಗ್ರಹಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡಿ, ಇವಾಗ ರೋಸ್ ಆಗಿರಲಿ ಮತ್ತು ಯಾವುದೇ ಹೂವು ಆಗಿದ್ರೂ ನೀಟಾಗಿ ಇಡ್ಬೋದು ಅಂತ ಈ ಥರ ಐಡಿಯಾನ ಯೂಸ್ ಮಾಡ್ತೀನಿ.
ದೇವ್ರ ಮನೇಲಿ ಕರ್ಪೂರ, ಗಂಧದ ಕಡ್ಡಿ, ಧೂಪ ಏನೇ ಹಚ್ಚಿ ಏನೇ ಮಾಡೋದಕ್ಕಿಂತ ತುಂಬ ಶ್ರೇಷ್ಠವಾಗಿರುವಂಥದ್ದು ಏನು ಗೊತ್ತಾ? ಅಟ್ಲೀಸ್ಟು ವಾರಕ್ಕೆ ಒಂದು ಸತಿ ಆದ್ರೂ ನಾವು ಈ ತುಪ್ಪದ ದೀಪ ಹಚ್ಚೋದು. ಸೊ ಸಂಕಲ್ಪ ಮಾಡಿ ತುಪ್ಪದ ದೀಪ ಹಚ್ಚಿ ದೇವ್ರ ಮುಂದೆ ಬೇಡ್ಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ಅದನ್ನು ನೆರವೇರಿಸೋ ಶಕ್ತಿ ಇದೆ ಈ ತುಪ್ಪದ ದೀಪಕ್ಕೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ತುಪ್ಪದ ದೀಪನ ಬೆಳೆಸೋದಕ್ಕೆ ಟ್ರೈ ಮಾಡಿ, ತುಂಬಾ ಒಳ್ಳೆಯದಾಗತ್ತೆ. ನಾನು ಯಾವಾಗ್ಲೂ ಇದನ್ನು ಫಾಲೋ ಮಾಡ್ತೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತುಪ್ಪದ ದೀಪ ಹಚ್ಚೋದಕ್ಕೆ ಮುಂಚೆ ಒಂದು ಪ್ಲೇಟಿಗೆ ಅರಿಶಿನ, ಕುಂಕುಮ, ನೀರು ಹಾಕಿ, ಇದು ಕೆಂಪು ನೀರು ಆರತಿ ಅಂತಲೂ ಹೇಳ್ತಾರೆ. ಸೊ ಬರೀ ದೀಪ ಹಚ್ಚೋದಕ್ಕಿಂತ ಈ ಥರ ಆರತಿ ಮಾಡೋದಕ್ಕೆ ದೇವ್ರಿಗೆ ಫಸ್ಟು ನಾವು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ತುಪ್ಪದ ದೀಪ ಆರತಿ ಕೆಂಪು ನೀರು ಮಾಡಿಕೊಂಡು ದೀಪ ಇಟ್ಕೊಂಡು ಎರಡು ದೀಪವನ್ನು ಈ ಥರ ದೇವರಿಗೆ ಮೇಲಿಂದ ಕೆಳಗೆ ಇಳಿ ತೆಗೆದಿದ್ದಾದಮೇಲೆ ಆ ನೀರನ್ನ ಆಚೆ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಆ ನೀರನ್ನ ಮಾತ್ರ ತುಳಸಿ ಗಿಡಕ್ಕೆ ಹಾಕಬೇಕು, ಆಗ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಸೊ ಇದನ್ನೊಂದು ಫಾಲೋ ಮಾಡಿ. ನೆಕ್ಸ್ಟ್ ಇವಾಗ ನಾನಿಲ್ಲಿ ದೇವ್ರ ಮನೇಲಿ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಸೊ ಇದು ಏನಕ್ಕಪ್ಪ ಅಂದರೆ ಬೆಂಕಿ ಕಡ್ಡಿ ಗೀರಿದ್ದು ಮತ್ತು ಏನಾದರೂ ಒಂದು ಸಣ್ಣದು ಈ ಹೂವಿದು ತೊಟ್ಟು ಅದು ಏನೇ ವೇಸ್ಟ್ ಇದ್ರೂ ಅದ್ರೊಳಗಡೆ ಹಾಕಿ ಇಡೋದಕ್ಕೆ. ಆಗ ಬೇರೆ ಕಡೆ ನಾವು ಬಿಸಾಕೋದಕ್ಕಿಂತ ಆ ಪ್ಲೇಟ್ ಒಳಗಡೆ ಹಾಕಿದ್ರೆ ಪ್ಲೇಟ್ಸ್ ನಾವು ಡಸ್ಟ್ಬಿನ್ನಿಗೆ ಹಾಕೋದಕ್ಕೂ ಈಸಿ ಆಗತ್ತೆ ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡಿದ್ದಾಯಿತು. ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಬಾಕಿ. ನಮ್ಮನೇಲಿ ನಾನು ಯೂಶಲಿ ದೀಪಕ್ಕೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದಂತೆ. ಸೊ ಇರೋರು ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆನೇ ಹಾಕಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಮನೇಲಿ ನೀವು ಯಾವ್ಯಾವ್ದೆಲ್ಲ ಹಾಕ್ತೀರಾ ಅದನ್ನು ಹಾಕ್ಕೊಳ್ಬೋದು. ಸೊ ನಮ್ಮ ಮನೇಲಿ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ನನಗೆ ಅದನ್ನು ಹಚ್ಚೋದಕ್ಕೆ ಹಿಡಿದ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ದೀಪ ಹಚ್ಚೋದಕ್ಕೆ ಮುಂಚೆ ಸೊ ನಾವು ಕೆಲವರು ನನಗೆ ತುಂಬ ಜನ ಹೇಳ್ತಾ ಇರ್ತಾರೆ ಗಂಧದ ಕಡ್ಡೀಲಿ ಹಚ್ಚಿ, ನೀವು ಬೆಂಕಿ ಕಡ್ಡೀಲಿ ಹಚ್ಚಬೇಡಿ ಅಂತ. ಸೊ ನಾನು ಯಾವಾಗಲೂ ಒಂದು ಸತಿ ಬೆಂಕಿ ಕಡ್ಡೀಲಿ ಹಚ್ಚಿರ್ಬೋದೇನೋ, ಆದರೆ ನಾನು ಯೂಶ್ವಲಿ ಹಚ್ಚೋದೇ ಗಂಧದ ಕಡ್ಡಿನಲ್ಲಿ. ಗಂಧದ ಕಡ್ಡಿ ಹಚ್ಕೊಂಡು ಆಮೇಲೇ ನಾನು ದೀಪನ ಹಚ್ಚುತ್ತೀನಿ, ಬೆಂಕಿ ಕಡ್ಡೀಲಿ ಹಚ್ಚೋದಿಲ್ಲ. ಸೊ ನಾನು ಕರ್ಪೂರನ, ಎರಡು ಕರ್ಪೂರನ ಆ ದೀಪಕ್ಕೊಂದು, ಈ ಕಡೆ ಎರಡೂ ದೀಪಕ್ಕೂ ಒಂದೊಂದು ಕರ್ಪೂರನ ಹಾಕ್ತೀನಿ. ಕರ್ಪೂರ ಹಾಕೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ, ನಿಧಾನವಾಗಿ ಉರಿಯುತ್ತೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಇದನ್ನು. ದೀಪ ಎಲ್ಲ ಹಚ್ಚಿಟ್ಟಿದ್ದಾದ್ಮೇಲೆ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಾ, ಗಂಟೆ ಹೊಡಿಬಾರ್ದು ಹೆಣ್ಮಕ್ಳು ಏನಕ್ಕೆ ಹೊಡಿತೀರಾ ಅಂತ. ಅವ್ರವ್ರ ಮನೆ ಪದ್ಧತಿ. ನಮ್ಮನೆ ದೇವರು ಕಾಲಭೈರವೇಶ್ವರ ಆಗಿರೋದ್ರಿಂದ ನಾವು ಗಂಟೆ ಹೊಡ್ಕೊಂಡೇ ಪೂಜೆ ಮಾಡಬೇಕಂತೆ ನಮ್ಮತ್ತೆ ಯಾವಾಗಲೂ ಹೇಳ್ತಿರ್ತಾರೆ. ಬರೀ ಪೂಜೆ ಮಾಡಿದ್ರೆ ಮೂಕ ಪೂಜೆ ಆಗುತ್ತೆ, ಗಂಟೆ ಹೊಡೆದು ಪೂಜೆ ಮಾಡೋದ್ರಿಂದ ಗಂಟೆಯ ಶಬ್ದ, ಗಂಟೆ ನಾದ ದೇವ್ರಿಗೆ ಕೇಳಬೇಕು. ನಾವು ಮಾಡೋ ಪೂಜೆ ಅವ್ರಿಗೆ ಅರ್ಪಣೆ ಆಗಬೇಕು ಅಂದರೆ ಗಂಟೆ ಹೊಡೆದೇ ಪೂಜೆ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾವು ಕೂಡ ಅದನ್ನು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಮೊದಲೆಲ್ಲ ನಾನೇನು ಗಂಟೆ ಹೊಡಿತಾ ಇರಲಿಲ್ಲ. ಆ್ಯಕ್ಚುಲಿ ಮದುವೆ ಆದಮೇಲೆ ಅವ್ರನ್ನ ನಮ್ಮ ಅತ್ತೆ ಮನೇಲಿ ಯಾವ ಥರ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ನಾನು ರೂಢಿ ಮಾಡ್ಕೊಂಡು ಬಂದಿದ್ದೀನಿ. ಗಂಟೆ ಹೊಡ್ಕೊಂಡೇ ಪೂಜೆ ಮಾಡೋದು. ಸೊ ಪೂಜೆ ಮಾಡಿ ಈಚೆ ನೀನು ದೇವ್ರ ಮನೆ ಒಳಗಡೆ ಪೂಜೆ ಮಾಡಿ ರಾಯರಿಗೆ ಪೂಜೆ ಮಾಡೋಣ ಅಂತ ಬಂದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನು ಗೊತ್ತಾ, ನೀವೇ ನೋಡಿ.
ರಾಯರು ನನಗೆ ವರ ಕೊಟ್ಟರು. ಬಲಗಡೆಯಿಂದನೇ ಹೂವು ಹಾಗೆ ಹಾಕಿರೋ ಹೂವು ಕೆಳಗಡೆ ಬಿತ್ತು. ಸಖತ್ ಖುಷಿ ಆಯಿತು. ನಾನು ಮಾಡಿರೋ ಪೂಜೆ ಸಾರ್ಥಕ ಆಯ್ತೇನೋ, ರಾಯರಿಗೆ ಇಷ್ಟ ಆಯಿತು ಅಂತ ಅನ್ನಿಸ್ತು. ಇವಾಗ ಆರತಿ ಮಾಡ್ತಾ ಇದ್ದೀನಿ. ಸೊ ಆರತಿ ಮಾಡಿದ್ದ ನಾವು ದೇವರಿಗೆ ಇಳಿ ತೆಗೆದಿದ್ದ ನೀರನ್ನ ತುಳಸಿ ಗಿಡಕ್ಕೆ ಹಾಕಬೇಕು. ಮನುಷ್ಯರಿಗೆಲ್ಲ ನಾವು ಆರತಿ ತೆಗಿತೀವಲ್ವ, ಇಳಿ ತೆಗಿತೀವಲ್ಲ, ಅದನ್ನು ಆಚೆ ಹಾಕಬೇಕು. ಮನೆಯಿಂದ ಆಚೆ, ಹೊಸ್ಲಿಂದ ಆಚೆ ಹಾಕಬೇಕು. ದೇವ್ರಿಗೆ ಮಾತ್ರ ಇಳಿ ತೆಗ್ದಿದ್ದ ನೀರನ್ನ ನಾವು ತುಳಸಿ ಗಿಡಕ್ಕೆ ಹಾಕಬೇಕು, ಯಾರೂ ತುಳಿಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ರಾಯರಿಗೂ ಕೂಡ ತುಪ್ಪದ ದೀಪ ಅಷ್ಟೇ ಪ್ರತಿ ಗುರುವಾರ ಹಚ್ತಾ ಇರ್ತೀನಿ. ಇವತ್ತು ಶುಕ್ರವಾರನೂ ರಾಯರಿಗೆ ನಮಸ್ಕಾರ ಮಾಡಿಕೊಂಡು ಇದು ತುಪ್ಪದ ಆರತಿನ ಮಾಡಿದ್ದಾದಮೇಲೆ ತುಳಸಿ ಗಿಡಕ್ಕೆ ನೀರನ್ನ ಹಾಕ್ತಾ ಇದ್ದೀನಿ. ತುಳಸಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಮಾಡಿ ತುಳಸಿ ಗಿಡಕ್ಕೆ ನೀರು ಹಾಕ್ದೆ. ತುಂಬಾ ಖುಷಿ ಆಯಿತು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಅಡ್ವಾನ್ಸಾಗಿ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ವಿಡಿಯೋನ ನೋಡಿ ಶೇರ್ ಮಾಡಿ.